ಹಾಯ್, ನಮಸ್ತೆ ಬೆಂಗಳೂರು, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸುಮಾರು ದಿವಸ ಆದಮೇಲೆ ಇನ್ನೊಂದು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸುಮಾರು ಒಂದು ತಿಂಗಳ ಹತ್ತತ್ರ ಆಯಿತು, ಊರಿಗೆ ಬೇರೆ ಹೋಗಿದ್ದೆ, ಅವಾಗಿಂದನೂ ಮಾಡಿಲ್ಲ ವೀಡಿಯೋ ಯಾವುದೂ. ಇವತ್ತು ಹೊಸಕೋಟೆ ಸೈಡ್ ಒಂದು ಬಾಡಿಗೆ ಸಿಕ್ಕಿತ್ತು. ಬಾಡಿಗೆ ಅದೇ ಕಂಪ್ನಿಯಿಂದ ಎರಡು ಕಡೆ ಡ್ರಾಪ್ ಅಂತೆ, ಎರಡು ಕಡೆ ಹೋಗಬೇಕು, ಎರಡು ಪಕ್ಕ ಪಕ್ಕನೇ. ಬನ್ನಿ, ಹೋಗ್ತಾ ಹೋಗ್ತಾ ಲೋಡಿಂಗ್ ಪಾಯಿಂಟ್ ಹತ್ರ ಹೋದ್ಮೇಲೆ ಸಿಗ್ತೀನಿ. ಲೋಡೆಲ್ಲ ಮಾಡ್ಕೊಂಡು ಆ ಕಡೆಯಿಂದ ಹಂಗೆ ಹೋಗೋಣ ಅಂದ್ಕೊಂಡೆ, ಸಿದ್ದಯ್ಯ ರೋಡಿಂದ ಈ ಡಬಲ್ ರೋಡ್ ಈ ಕಡೆಗೆ ಬಂದೆ. ಸಿಕ್ಕಾಪಟ್ಟೆ ಜಾಮ್ ರೋಡ್. ಈಗ ಒಂದೆರಡು ದಿವಸ ಮುಂಚೆನೇ ಓಪನ್ ಮಾಡಿರೋದು ರೋಡ್ ಇದು. ಇಲ್ಲಿ ಮುಂದೆ ಫುಲ್ ಮೋರಿಗಂತ ಅಗದಿದ್ರು. ಬಿಲ್ಲೆಲ್ಲ ತಗೊಂಡು ಹೊರಟಿದ್ದೀನಿ. ಇಲ್ಲೇ ಡಬಲ್ ರೋಡ್ ಹತ್ರ ಎಂಟು ಗಂಟೆಗೆ ಬಂದೆ, ಒಂಬತ್ತು ಗಂಟೆಗೆ ಬಿಲ್ ಕೊಟ್ಟರು. ಒಂಬತ್ತು ಗಂಟೆ ಆಗಿಲ್ಲ, ಇನ್ನೊಂದು ಏಳು ನಿಮಿಷ ಐತೆ. ಬನ್ನಿ, ಹೋಗ್ತಾ ಹೋಗ್ತಾ ಸಿಗೋಣ. ನಾಷ್ಟ ಬೇರೆ ಮಾಡಿಲ್ಲ, ನಾಷ್ಟಕ್ಕೆಲ್ಲ ನಿಲ್ಸ್ಕೊಂಡು ಒಬ್ಬನೇ, ಯಾರೂ ಇಲ್ಲ, ಒಬ್ಬನೇ ಕೊಡ್ಬೇಕು ಹೋಗಿ. ಸ್ವಲ್ಪನೇ ಐಟಮು, ಜಾಸ್ತಿ ಏನಿಲ್ಲ. ಹುಡುಗರು ಬೇರೆ ಯಾರು ಇರಲಿಲ್ಲ ಅಂತ ನಾನು ಒಬ್ಬನೇ ಹೋಗ್ತಾ ಇದ್ದೀನಿ. ಬನ್ನಿ, ಹೋಗ್ತಾ ಹೋಗ್ತಾ ಸಿಗ್ತೀನಿ ಬನ್ನಿ.
ಸುಮಾರು ದಿವಸದಿಂದ ಈ ತರ ಒಂದು ವಿಡಿಯೋ ಮಾಡಬೇಕು ಅನ್ಕೊಂಡಿದ್ದೆ. ಈ ತರ ಅಂದ್ರೆ ಇಲ್ಲಿ ಇದೇ ಜಾಗದಲ್ಲೇನೆ ಅನ್ಕೊಂಡಿದ್ದ ಇವತ್ತು ನೆರವೇರ್ತು.
ಏನು ಟ್ರಾಫಿಕ್ ಅಪ್ಪ ಇಲ್ಲಂತೂ. ಅದು ಆ ಕಡೆಯಿಂದ ಓಪನ್ ಮಾಡ್ತಾರೆ, ಅದು ಬ್ರಿಡ್ಜ್ ಫುಲ್ ಲಾಸ್ಟಲ್ಲಿ ಇದೆಯಲ್ಲ, ಅದು ಕ್ಲೋಸ್ ಮಾಡೋರಲ್ಲ, ಅದಕ್ಕೆ ಈ ಕಡೆದು ಬಿಟ್ಟವ್ರೆ. ಒಂದು ಒನ್ ಅವರ್ ಇದು ಬಿಡ್ತಾರೆ, ಒನ್ ಅವರ್ ಆ ಕಡೆ ಆ ಕಡೆಯಿಂದ ಬಿಡ್ತಾರೆ. ಇದು ಏನು ಜನ, ಫುಲ್ಲು ಜಾಮು. ಇಲ್ಲೇ ಒಂಬತ್ತು ಮುಕ್ಕಾಲಾಯಿತು. ನಾಷ್ಟ ಮಾಡ್ಕೊಂಡು ಹೋಗೋಷ್ಟರಲ್ಲಿ ಹನ್ನೊಂದು ಗಂಟೆ ಆಗುತ್ತೆ ಅಲ್ಲಿ. ಎರಡೆರಡು ಕಡೆ ಓಪನ್ ಮಾಡಿದ್ರು, ಅಲ್ಲಿಂದ ಇಲ್ಲಿ ತನಕ ಜಾಮು. ಇನ್ನೊಂದು ಇಪ್ಪತ್ತು ನಿಮಿಷ ಬಿಡ್ತಾನೆ ಅದು. ಆಮೇಲೆ ಈ ಕಡೆಯಿಂದ ಟೂ ವೇ ಮಾಡ್ತಾನೆ, ಆ ಕಡೆಯಿಂದ ಒನ್ ವೇ ಮಾಡ್ತಾನೆ ಅದು. K R Puram K R Puram ಪೂರ್ತಿ ಬ್ರಿಡ್ಜ್ಗಳೇ. ಬೈಯಪ್ಪನಹಳ್ಳಿ ಇದಲ್ಲ ನಮ್ಮ ಬಾಸ್ದು ಸಿಕ್ಸ್ ಒನ್ ಜೀರೋ ಸಿಕ್ಸ್ ಫ್ರಂಟಿಂದ ತೋರಿಸ್ತೀನಿ ರೀ. ಸಿಟಿ ಒಳಗಡೆ ಟ್ರಾಫಿಕ್ಕು ಅಂತ ಹೊರಗಡೆ ಬಾಡಿಗೆ ಇಟ್ಕೊಂಡು ಹೊರಗಡೆಗೆ ಬಂದರೆ ಇಲ್ಲಿ ನೋಡಿ, ಅಲ್ಲಿಂದ ಇಲ್ಲಿಗೆ ಬರೋಕೆ ಹತ್ತು ನಿಮಿಷ ಆಗೈತೆ, ಒಂದು ಐನೂರು ಮೀಟ್ರು ಇಲ್ಲ ನೋಡಿ. ಈ ಥರ ಎಲ್ಲ ಹೋಗ್ತಾರೆ. ಆಪೋಸಿಟ್ ಅಂತ ಬಂದರೆ ಏನು ಮಾಡ್ತಾರೆ? ಚೂರು ಅರ್ಥನೂ ಮಾಡ್ಕೊಳ್ಳಲ್ಲಪ್ಪ. ಆ ಲಾರಿ ಅವನೇ ನುಗ್ಗೋನಲ್ಲಿ ನೋಡಿ. ಆಪೋಸಿಟ್ ಯಾವ ಚಿಕ್ಕ ಗಾಡಿ ಬಂದರು ಅಂದ್ರೆ ಲಾಕ್ ಆಗ್ತಾವೆ ಇವಾಗ. ಎಲ್ಲರೂ ಹಂಗೆ ಹೋಗ್ತಾರೆ.
ಬರೀ ರೋಡಲ್ಲಿ ಬರೀ ವೇರಸ್ಗಳೇನೆ, ಒಂಚೂರು ಒಂದು ರೋಡ್ ಹಾಕೊಳಕ್ಕಾಗಲ್ಲಪ್ಪ ಅವ್ರು. ಬರೀ ಅಲ್ಲಲ್ಲಿ ಪ್ಯಾಚ್ಗಳು, ಹಳ್ಳ ಗುಂಡಿ. ಇಲ್ಲಿಂದ ನೈಸ್ ರೋಡ್ ತನಕನೂ ರೋಡ್ ಹಿಂಗೆ. ನೈಸ್ ರೋಡ್ ದಾಟಿದ್ಮೇಲೆ ಒಂದೆರಡು ಕಿಲೋಮೀಟ್ರ್ ಪರವಾಗಿಲ್ಲ, ರೋಡ್ ಚೆನ್ನಾಗಿದೆ. ಲಟ್ಕ ಪಟ್ಕ ಲಟ್ಕ ಪಟ್ಕ ಇರೋ ಪಾರ್ಟ್ಸ್ ಎಲ್ಲ ಉದುರು ಬಿಡ್ತದೆ ಗಾಡಿದ. ಆಮೇಲೆ ಹತ್ತುವರೆ, ಹತ್ತು ಇಪ್ಪತ್ತು ಇಲ್ಲಿ ಯಾವಾಗಲೂ ಲೇಟೇ ಆಗೋದು. ಬಸ್ಸಲ್ಲಿ ಬಂದಿದ್ವಿ ಅನ್ಸುತ್ತೆ, ಬಸ್ಸಲ್ಲಿ ಬಂದಿದ್ವಿ ಅನ್ಸುತ್ತೆ ಇಲ್ಲಿಗೆ. ಯಾವಾಗ ಒಂದು ಎರಡು ತಿಂಗ್ಳು ಮುಂಚೆ ಈಕೋ ಮ್ಯಾಕ್ಸ್ ಅಂತಿತ್ತಲ್ಲ, ಬಂದಿದ್ದೀವಿ ಇಲ್ಲಿಗೆ. ಇನ್ನೊಂದ್ಸಲಿ ಎರಡು ಎರಡು ಇತ್ತಲ್ಲ, ಇನ್ನೊಂದು ಇನ್ನು ಹಿಂದೆನೆ, ಇಲ್ಲಿಂದ ಇನ್ನೊಂದು ಒಂದು ಕಿಲೋಮೀಟ್ರ್ ಹಿಂದೆನೆ ಇರೋದು ಇದು. ನೈಸ್ ರೋಡ್ ಬಿಟ್ಟು ಇನ್ನೂ ಹೋಗ್ಬೇಕು. ನೈಸ್ ರೋಡ್ ಬಿಟ್ಟು ಒಂದು ನಾಲ್ಕು ಕಿಲೋಮೀಟ್ರ್ ಹೋಗ್ಬೇಕು. ಹೋಗೋಣ ಬನ್ನಿ. ಒಬ್ಬನೇ ಬೇರೆ ಇವತ್ತು. ಚಿಪ್ಸ್ ಏನೋ ಚಿಪ್ಸ್ ಕೊಟ್ಬಿಡ್ಬೋದು. ಈ ಕಾರ್ಟೂನ್ಗಳು ಜೆ ಕೆ ಪೇಪರ್ ಇದೆಯಲ್ಲ, ಅದೇ ಒಂಚೂರು ಮೊದಲೇ ಮೈ ಕೈಯೆಲ್ಲ ನೋವ್ತೈತೆ. ಜಿಮ್ಮಿಗೆ ಬೇರೆ ಹೋಗ್ತಾ ಇದ್ದೀನಿ ಇವಾಗ, ವರ್ಕೌಟ್ ಸ್ಟಾರ್ಟ್ ಮಾಡಿದ್ದೀನಿ. ಮೈ ಕೈಯೆಲ್ಲ ನೋವು. ನೈಸ್ ರೋಡ್ ನಾಷ್ಟ ಮಾಡ್ಕೊಳ್ಳೋಣ ಇಲ್ಲೇ ಮಾಡ್ತೀನಿ ರಪ್ಪು. ಹೊಟ್ಟೆ ಬೇರೆ ಹಸಿತೈತೆ. ಆಮೇಲೆ ಆಮೇಲೆ ಬೆಳ್ ಬೆಳಗ್ಗೆ ಮೊಟ್ಟೆ ಹಾಕೊಡ್ತಾನೆ ನೀನು, ವೆಜ್ಜಾ ನಾನ್ ವೆಜ್ಜಾ ಎಲ್ಲ ತಿನ್ನೋಣ. ಆಫ್ ರೈಸ್ ಆದ್ರು. ನಮ್ಮ ನಾಷ್ಟ ಇವತ್ತು ಇಡ್ಲಿ. ಮೊಟ್ಟೆ ಬೇರೆ ಹಾಕ್ಸ್ಕೊಂಡಿದ್ದೀನಿ ಎರಡು. ರಜಾನಿಲ್ಲ ದೇವ್ರ ಹತ್ರ ಹಾಕಿ ನಾಷ್ಟ ಮಾಡ್ಕೊಂಡು ಹೊರಡ್ತೀನಿ. ಹೊಟ್ಟೆ ಬೇರೆ ಹಸಿತೈತೆ. ನಾಷ್ಟ ಮಾಡಿದ್ಮೇಲೆ ಸಿಗ್ತೀನಿ ಬನ್ನಿ. ನಾಷ್ಟ ಎಲ್ಲ ಆಯಿತು ನೋಡಿ. ಯಾವ ನಂಬರ್ ಎಲ್ಲಿ ಇದೆ ಹಾಕ್ಸ್ಕೊಂಡೆ, ಚೆನ್ನಾಗಿದೆ ಅನ್ಕೊಂಡಿದ್ದೀನಿ ನಮ್ಮ ಬಾಸ್ಗೋಸ್ಕರ. ಒಳಗಡೆಯಿಂದನೂ ಚೆನ್ನಾಗಿ ಕಾಣುತ್ತೆ. ಹೊರಗಡೆ ಆ ಬಿಸಿಲು ಇದಕ್ಕೆ ಕಾಣಿಸ್ತಾ ಇರಲಿಲ್ಲ ಜಾಸ್ತಿ. ಜೈ ಡಿ ಬಾಸ್ಗೆ ಏನೋ ಮಾಡಿದ್ದಾರೆ, ಇರಿ ನಿಮಿಷ. ಅಪ್ಪ ಕೊನೆಗೂ ಹನ್ನೊಂದು ಮುಕ್ಕಾಲು ಒಳಗಡೆ ಬಂದ್ಬಿಟ್ಟಿದ್ದೀನಿ. ಹನ್ನೊಂದು ಮುಕ್ಕಾಲು ಅಲ್ಲಿ ಹೋಗಿ ಎಂಟ್ರಿ ಮಾಡಿಸಿ ಮಣ್ಣು ಮಸಿ ಡಿ ಎಲ್ ನಂಬರ್ ಬರ್ಸ್ಕೊತಾನೆ. ಬರೀ ಒಂದು ನಾಲ್ಕು ನಾಲ್ಕು ನಂಬರ್ ಬರ್ಸ್ತಾನೆ, ಇವನು ಎಲ್ಲ ನಂಬರ್ ಬರ್ಸ್ಕೊತಾನೆ ಇಲ್ಲಿ. ಅದು ಬರ್ಸ್ಕೊಂಡು ಬಿಲ್ಲು ಕೈ ಕೊಡಲ್ಲ ಇಲ್ಲಿ. ಅವರೇ ಒಂದು ತಗೊಂಬಂದು ಕೊಡ್ತಾರೆ. ಅವ್ರಿಗೆ ಬರೋ ತನಕ ಕಾಯ್ಬೇಕು. ಇಲ್ಲೇ ಹೆಚ್ಚು ಕಮ್ಮಿ ಒಂದು ಮೂರು ಗಂಟೆ ತನಕ ಆಗ್ಬೋದು, ಎರಡು ಗಂಟೆ ಮೂರು ಗಂಟೆ ಆಗುತ್ತೆ. ಸ್ವಲ್ಪ ಐಟಮ್ ಇಲ್ಲಿಂದ ಇಲ್ಲೇ ಒಂಚೂರು ಪಕ್ಕದಲ್ಲೇ ಇರೋದು, ಅಲ್ಲೇ ಲೇಟ್ ಆಗಲ್ಲ ಅಷ್ಟೊಂದು. ಅಲ್ಲಿ ಹೋಗೋದು ಇಳಿಸೋದು ತಕ್ಷಣ ಆಗ್ಬೇಕಲ್ಲ, ಒನ್ ಅವರ್ ಕೆಲಸ ಅಲ್ಲಿ. ಇಲ್ಲಿ ಬೇಗ ಮುಗಿದ್ರೆ ಸಾಕಪ್ಪ. ಒಬ್ಬನೇ ಬೇರೆ ಇದ್ದೀನಿ ಇವತ್ತು, ಓವರ್ಟೇಕ್ ಮಾಡ್ಕೊಂಡ್ ಬಂದಲ್ಲ.
ಇಲ್ಲ ಸೈಡ್ ಹಾಕಿ ಬನ್ನಿ. ಹಾಂ, ಎಂಟ್ರಿ ಮಾಡ್ತೀನಿ. ಈ ಎಂಟ್ರಿ ಎಲ್ಲ ಆಯಿತು ನೋಡಿ. ಈ ಥರ ಟೋಕನ್ ಕೊಡ್ತಾರೆ, ಬಿಲ್ ಅವ್ರ ಹತ್ರನೇ ಇಟ್ಕೊಂಡು ಟೋಕನ್ ಕೊಡ್ತಾರೆ. ಹೋಗ ಅಲ್ಲೆಲ್ಲ ಸೈಡ್ಗೆ ಹಾಕೊಂಡಿರ್ಬೇಕು. ಎಷ್ಟು ಗಾಡಿ ಇದಾವೋ ಗೊತ್ತಿಲ್ಲ. ಎಸ್ ಲೆವೆನ್ ಬಸ್ಸಲ್ಲಿ ಎಸ್ ನೈನ್ ಏನೋ ಬಂದಿತ್ತು. ಗಾಡಿಗಳೇನು ಅಷ್ಟೊಂದು ಕಾಣಿಸ್ತಾ ಇಲ್ಲ ಅಣ್ಣ. ಗಾಡಿಗಳೇನು ಜಾಗ ಐತೆ ನೋಡೋಣ, ಕೇಳ್ಬಿಟ್ಟು ಹಾಕ್ತೀನಿ ಒಂದ್ಸಲಿ. ಗಾಡಿ ಗಾಡಿ ಸೈಡ್ಗೆ ಹಾಕಿ ಸಿಗ್ತೀನಿ ಬನ್ನಿ. ಇನ್ನು ನಾಲ್ಕನೇದು ಐದನೇದು ನಡೀತೈತೆ, ನಂದು ಹನ್ನೊಂದನೇ ನಂಬರು. ಇನ್ನೂ ಒನ್ ಅವರ್ ಆಗುತ್ತೆ. ಮಾಡ್ಕೊಳ್ಳಿ, ಅವರೇ ಫೋನ್ ಮಾಡ್ತಾರೆ, ನಂಬರ್ ಕೊಟ್ಟು ಬಂದಿದ್ದೀನಲ್ಲ, ಫೋನ್ ಮಾಡ್ತಾರೆ, ಕೂತಿರ್ತೀನಿ ಗಾಡೀಲಿ. ಒಂದೆರಡು ಮ್ಯಾಚ್ ಗೇ ಪಬ್ಜಿ ಆದ್ರೆ ಆಡ್ಬೋದು. ಎಲ್ಲ ಅನ್ಲೋಡ್ ಮಾಡಿ ಗಾಡಿ ಸೈಡ್ಗೆ ಹಾಕ್ತಾ ಇದ್ದೀನಿ. ಆ ಕಡೆ ಅಲ್ಲಿಗೆ ಹಾಕ್ತೀನಿ, ಸೈಡ್ಗೆಲ್ಲ ಹಾಕೊಂಡ್ರೆ ಎಲ್ಲ ಮುಗೀತು. ಅಣ್ಣ ಒಳಗಡೆ ಹಾಕ್ತೀಯಾ? ಇರಪ್ಪ, ಒಳಗಡೆ ಹಾಕತ್ತೀನಿ ನಾನು. ಜಿ ಆರ್ ಎಲ್ ಮಾಡ್ಕೊ ಬರೋಕ್ಕೋರೆ ಅದೊಂದು ಅರ್ಧ ಮುಕ್ಕಾಲು ಗಂಟೆ ಮೇಲೆ ಆಗುತ್ತೆ. ಏನು ಮಾಡೋಣ, ವೀಡಿಯೋ ಎಡಿಟ್ ಮಾಡ್ತೀನಿ. ಯಾಕೆ ಗೇಮ್ ಆಡೋಕೆ ಮನ್ಸು ಬರಲಿಲ್ಲ, ಆಡಲಿಲ್ಲ. ಇನ್ನೂ ಒಂಚೂರು ವೀಡಿಯೋ ಎಡಿಟ್ ಮಾಡಬೇಕಿತ್ತು, ಮಾಡ್ತಾಯಿದ್ದೀನಿ. ನಾನೊಬ್ಬನೇ ಇವಾಗ ಬೇರೆ ಹೋಗ್ಬಿಟ್ಟಿದ್ದೀನಲ್ಲ. ಅಬ್ಬಾ ಅಬ್ಬಾ. ಬನ್ನಿ, ಇಲ್ಲಿಂದ ಹೊರಡ್ಬೇಕಾದ್ರೆ ಸಿಗ್ತೀನಿ. ಜಿ ಆರ್ ಎಲ್ ಮಾಡ್ತಾ ಇದ್ದಾರೆ, ಕುತ್ಕೊಂಡಿದ್ದೀವಿ ಇಲ್ಲಿ. ನೋಡಿ, ಇದು ಮೈನ್ ರೋಡಲ್ಲಿ, ಚಿಂತಾಮಣಿ ಮೈನ್ ರೋಡಲ್ಲಿ ಸಿಗುತ್ತಲ್ಲ ಅದೇ ಫ್ಯಾಕ್ಟ್ರಿ. ಗಜಾನ ಇಲ್ಲ ಹಾಕಿದ್ದೀವಿ. ಇಷ್ಟು ಐಟಮು ಬೇರೆ ಕಡೆ ಇನ್ನೊಂದು ಕಡೆ ಅದೇ ಮುಂದ್ಗಡೆ ಮ್ಯಾಕ್ಸ್ ಇದೆಯಲ್ಲ ಅಲ್ಲಿಗೆ ಹಾಕಬೇಕು. ಅರ್ಧ ಮುಕ್ಕಾಲು ಗಂಟೆ ಅಂದ್ರೆ ಒಂದು ಕಾಲು ಗಂಟೆ ಆದರೆ ಇನ್ನೂ ಕೊಟ್ಟಿಲ್ಲ, ನೋಡ್ಬೇಕು ಇನ್ನು ಎಷ್ಟೊತ್ತಾಗುತ್ತೆ ಅಂತ. ಫೈನಲಿ ಮುಗೀತು ಇಲ್ಲಿ ಒಂದು ಕಡೆ. ಟೈಮ್ ಎಷ್ಟಪ್ಪ ಅಂದರೆ ಮೂರುವರೆ, ಎರಡು ಗಂಟೆವರೆಗೂ ಅಲ್ಲೇ ನಿಂತ್ಕೊಂಡೆ ಜಿ ಆರ್ ಎಲ್ ಮಾಡೋ ತನಕ. ಎರಡು ಎರಡು ಗಂಟೆಗೆ ಊಟಕ್ಕೆ ಹೋದರೆ ಎರಡೂವರೆಗೆ ಬರ್ತೀನಿ ಅಂತ, ಇನ್ನೇ ಅರ್ಧ ಗಂಟೆ ಹೋಗಿ ಮಲ್ಕೊಳ್ಳೋಣ ಅಂತ ಹೋಗಿ ಮಲಗಿದ್ರೆ ಮೂರು ಕಾಲಿಗೆ ಎದ್ದಿದ್ದೀನಿ. ನಿದ್ದೆ ಮಾಡಿಬಿಟ್ಟಿದ್ದೀನಿ ಚೆನ್ನಾಗಿ. ಹೋಗಿ ನೋಡಿದ್ರೆ ಬಿಲ್ ರೆಡಿಯಾಗಿತ್ತು, ಹೋಗ್ತಾ ಇದ್ದೀನಿ. ಇವಾಗ ಅದು ಅಲ್ಲೆಷ್ಟೊತ್ತಾಗುತ್ತೆ ಇನ್ನೂ ಗೊತ್ತಿಲ್ಲ. ಅಲ್ಲೇ ಲೇಟ್ ಆಗಲ್ಲ, ಒಂದೊಂದ್ಸಲಿ ಲೇಟ್ ಮಾಡಿ ಹಾಕ್ಬಿಡ್ತಾರೆ.
ಅಷ್ಟೇ, ಬಂದು ಚೆಕ್ ಮಾಡಲಿಲ್ಲ, ಏನೂ ಇಲ್ಲ. ಒಳಗಡೆ ಐಟಮ್ ಐತೆ, ಹಾಕೊಂಡು ಹೋಯ್ತವ್ರೆ. ಯಾಕೆ ಹಾಕೊಂಡು ಹೋಯ್ತವ್ರೆ ಏನು ಕೇಳಲ್ಲ. ಇವಾಗ ಏನಾಗಬೇಕು, ಒಳಗಡೆ ಬರೋದು ಹೋಗೋದು, ಎಂಟ್ರಿ ಆದರೆ ಸಾಕು. ಊಟ ಬೇರೆ ಮಾಡಿಲ್ಲ, ಬೆಳಗ್ಗೆ ನಾಷ್ಟ ಮಾಡ್ಕೊ ಬಂದಿದ್ದಕ್ಕೆ ಸರಿ ಇತ್ತು. ಮಾಡಿರಲಿಲ್ಲ ಅಂದರೆ ಅರ್ಧೋಗೋದು. ಏನು ಗ್ರೀನ್ ಗ್ರೀನ್ ಏನು ಸಖತ್ತೈತೆ, ಕಾಣಲ್ಲ ಅನ್ಸುತ್ತೆ. ಮಲಗ್ಬೇಕಾದ್ರೆ ಫುಲ್ ಬಿಸಿಲಿತ್ತು, ಎದ್ದು ನೋಡಿದ್ರೆ ಮೋಡ ಮೋಡ ಆಗ್ಬಿಟ್ಟಿದೆ. ಎಲ್ಲ ಟೀ ಕುಡ್ಕೊ ಕೂತವ್ರೆ. ಅದು ಅಲ್ಲಿಂದ ಇಲ್ಲಿ ತನಕ ಬೇರೆ ಕಂಪ್ನಿ, ಇಲ್ಲಿಂದ ಇದು ಮ್ಯಾಕ್ಸ್ ಇದು. ಓಹೋ, ಇಲ್ಲೂ ಗಾಡಿಗಳಿದಾವಪ್ಪ. ಅದು ಗಾಡಿ ನಿಲ್ಸ್ಕೊಂಡವ್ರೆ, ಚೆನ್ನಾಗೈತೆ ಬಾ. ಎತ್ತು ಹಾಕ್ಬಿಟ್ಟು ಸೀದಾ ಹೋಗ್ತಾ ಇರೋದಲ್ಲಿ ಇಲ್ಲೇ ಹಾಕ್ಬೋದು. ಅಷ್ಟು ದೊಡ್ಡ ದೊಡ್ಡ ಗಾಡಿಗಳೇ ಇವಾಗ ಬಂದವೆ. ನಮ್ದು ಏನು ಚಿಕ್ಕ ಗಾಡಿ, ಸ್ವಲ್ಪ ಐಟಮ್ ಒಂದು ಹನ್ನೆರಡು ಕಾರ್ಟೂನು ಹದಿನಾಲ್ಕು ಕಾರ್ಟೂನ್ ಐತಪ್ಪ ಇಲ್ಲಿ. ಬಿಡೋದೆ ಗಾಡಿ. ಬನ್ನಿ, ಆಮೇಲೆ ಸಿಗ್ತೀನಿ. ಇಷ್ಟೇನಪ್ಪ ಇಲ್ಲಿ ಇಲ್ಲಿ ಮುಗೀತು. ಪರವಾಗಿಲ್ಲ, ಇಲ್ಲಿ ಬೇಗ ಆಗುತ್ತೆ. ಇಲ್ಲಿ ಗೊತ್ತು ನನಗೆ, ಇಲ್ಲಿ ಬೇಗ ಆಗುತ್ತೆ. ಅಲ್ಲೇ ಸಾಯ್ಬೇಕು. ನಾಲ್ಕೂವರೆ ಕರೆಕ್ಟಾಗಿ ನಾಲ್ಕು ಗಂಟೆಗೆ ನಾಲ್ಕು ಗಂಟೆಗೆ ಹ್ಞೂ ನಾಲ್ಕು ಗಂಟೆಗೆ ನಾಲ್ಕಲ್ಲ ಮೂರು ಐವತ್ತಕ್ಕೆ ಬಂದಿದ್ದು ನಾನು. ಇಷ್ಟು ಬೇಗ ನಾಲ್ಕೂವರೆಗೆಲ್ಲ ಮುಗೀತು. ಬಾಯ್ ಬಾಯ್ ಹೇಳ್ತಾ.
ಅಷ್ಟೇ ಹೊರಡ್ತಾ ಇದ್ದೀನಿ, ಇಲ್ಲಿ ಹೊರಟಿದ್ದೀನಿ ಇಲ್ಲಿಂದ. ಇಲ್ಲಿಂದ ಹೋಗಿ ಇನ್ಯಾವುದು ಬಾಡಿಗೆ ಇಲ್ಲ, ಸೀದಾ ಅಲ್ಲಿ ಎಲ್ಲ ಹೋಗಿ ಬಿಲ್ಲೆಲ್ಲ ಕೊಡಬೇಕು, ತಿರ್ಗಾ ಆಫೀಸ್ ಹತ್ರ ಹೋಗ್ಬೇಕು. ಇನ್ನೇನು ಆನ್ the way ಅಲ್ಲೇ ಹೋಗೋದು. ಎಲ್ಲಿಂದ ಹೋಗ್ತೀವಿ, ಊಟ ಬೇರೆ ಮಾಡಿಲ್ಲ, ಹೊಟ್ಟೆ ಹಸೀತೈತೆ, ಟೀ ಕುಡ್ಕೊಂಡು ಹೋಗ್ತೀನಿ. ಯಾವ ಊಟ ಮಾಡ್ತಾರೆ ಇಷ್ಟೊತ್ತಿಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಗೂ ಒಂದು ಮೋಟಿವ್, ನಮಗೊಂದು ಧೈರ್ಯ ಬರಲಿ. Okay, bye bye.